ಸಾಮಾಜಿಕ ಜಾಲತಾಣದಲ್ಲಿ ಮಂಗಳ ಅನ್ನತಕ್ಕಂಥ ಒಬ್ಬ ಹೆಣ್ಣು ಮಗಳು ನಮ್ಮ ಮುಖಂಡರು ಹಾಗೂ ರಾಷ್ಟ್ರೀಯ ಅಧ್ಯಕ್ಷ ಅಂತ ದೇವೇಗೌಡರ ಅಪ್ಪಾಜಿಯವರ ಮಗ ಹಾಗೂ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಹಾಲಿ ಎಂ ಪಿ ಆಗಿದ್ದುಕೊಂಡು ಕೇಂದ್ರ ಮಂತ್ರಿ ಮಂತ್ರಿ ಆಗಿರ್ತಕ್ಕಂಥ ಕುಮಾರಣ್ಣನ ವಿಚಾರದಲ್ಲಿ ತುಂಬ ಕೆಟ್ಟದಾಗಿ ಕೆಟ್ಟ ಭಾಷೆಯಲ್ಲಿ ಉಪಯೋಗಿಸ್ಕೊಂಡು ಅವರು ಭಾಳ ಕೆಟ್ಟದಾಗಿ ಬೈದಿದ್ದಾರೆ. ಇದನ್ನು ಎಲ್ಲ ನಮ್ಮ ಕಾರ್ಯಕರ್ತರು, ಎಲ್ಲ ನಮ್ಮ ಬಂಧುಗಳು ಸಹ ನೋಡಿ ನಮಗೆ ಫೋನ್ ಮಾಡ್ತಾಯಿದ್ದಾರೆ, ಏನಿದು ಕೆಟ್ಟದಾಗಿ ಇಷ್ಟೆಲ್ಲ ಕೆಟ್ಟದಾಗಿ ಬೈತಾರೆ, ನೀವೆಲ್ಲ ಸುಮ್ಮನೆ ಇದ್ದೀರಲ್ಲ ಅಂತೇಳಿ. ಹಾಗಾಗಿ ಅವರ ವಿರುದ್ಧ ಇವತ್ತು police station, Nagamangala police station ನಾವೆಲ್ಲ ಮುಖಂಡರುಗಳು ಹೋಗಿ ಒಂದು ಕಂಪ್ಲೇಂಟನ್ನು ಲಾಡ್ಜ್ ಮಾಡಿದ್ದೀವಿ. ಅದಾದಮೇಲೆ ಪೊಲೀಸ್ನವ್ರಲ್ಲಿ ನಾವು ಮನವಿ ಮಾಡಿದ್ದೇವೆ, ಆ ಹೆಣ್ಮಗಳು ಯಾರು, ಎಲ್ಲಿದ್ದಾರೆ, ಯಾವೂರಿನವರು ಅಂತ ಪತ್ತೆ ಹಚ್ಚಿ ಅವ್ರ ವಿರುದ್ಧ ಕೇಸನ್ನು ದಾಖಲು ಮಾಡಬೇಕು, ಪೊಲೀಸ್ ಸ್ಟೇಷನ್ಗೆ ಅರೆಸ್ಟ್ ಮಾಡಬೇಕು, ಅವ್ರಿಗೆ ತಕ್ಕ ಶಿಕ್ಷೆ ಆಗಬೇಕು. ಅದಾದ ಮೇಲೆ ನಾವು ಅವರ ವಿರುದ್ಧ ಮಾನನಷ್ಟ ಮೊಕದ್ದಮೆಯನ್ನು ಹೂಡಬೇಕು ಅಂತ ಈಗಾಗಲೇ ನಾವೆಲ್ಲ ಆಲೋಚನೆ ಮಾಡಿದ್ದೀವಿ. ಅದು ಖಂಡಿತ ನೂರಕ್ಕೆ ನೂರರಷ್ಟು ಮಾನನಷ್ಟ ಮೊಕದ್ದಮೆಯನ್ನು ನಿಮ್ಮ ವಿರುದ್ಧ ಮಾಡೇ ಮಾಡ್ತೀವಿ. ನೀವು ಯಾವತ್ತು ಈ ಸಣ್ಣ ಒಂದು ಗೀಳುಗೋಸ್ಕರ, ಪ್ರಚಾರಕ್ಕೋಸ್ಕರ ಅಥವಾ ಯಾರ ಹತ್ರನಾರು ಏನಾದರೂ ಹಣ ಪಡೆದೋ ಅಥವಾ ಯಾವುದೋ ಒಂದು ದುರುದ್ದೇಶದಿಂದನೋ ಯಾರ ಮಾತು ಕಟ್ಕೊಂಡು ನೀವು ಇದೆಲ್ಲ ಮಾತಾಡ್ತಾ ಇದ್ದೀರಿ ಅಂತ ನಮ್ಗೆ ಅನ್ನಿಸ್ತದೆ. ಆದರೆ ಮಾತಾಡೋದು ನಿಮ್ಮ ಹಕ್ಕು. ಆದರೆ ಇಷ್ಟೊಂದು ಕೆಟ್ಟದಾಗಿ ನೀವು ಮಾತಾಡ್ತಾ ಇದ್ದೀರಿ ಅಂತ ಅಂದರೆ ನೀವು ಯಾರೋ ನೀವು ಹಿಂದ್ಗಡೆ ನಿಮ್ಮನ್ನು ಪ್ರಚೋದನೆ ಮಾಡ್ತಾ ಇದ್ದಾರೆ, ಇದು ಸರಿಯಲ್ಲ. ಒಬ್ಬ ಹೆಣ್ಣು ಮಗಳಾಗಿ ನಾವು ನಿಮಗೆ ಬುದ್ಧಿ ಹೇಳ್ತಾ ಇದ್ದೀವಿ, ಇನ್ನು ಮುಂದಾದರೂ ತಿದ್ಕೋಬೇಕು. ತಿದ್ಕಲ್ದೆ ಹೋದರೆ ಈ ವಿಚಾರದಲ್ಲೇ ನೀವು ಕಷ್ಟವನ್ನು ಅನುಭವಿಸ್ಬೇಕಾಗತ್ತೆ, ಶಿಕ್ಷೆಯನ್ನು ಅನುಭವಿಸ್ಬೇಕಾಗತ್ತೆ. ಕಾನೂನು ಪ್ರಕಾರವಾಗಿ ಏನು ಏನು ಶಿಕ್ಷೆ ಆಗುತ್ತೋ ನಾವಂತೂ ಯಾವ ಕಾರಣಕ್ಕೂ ಈ ವಿಚಾರದಲ್ಲಿ ಕಾಂಪ್ರಮೈಸ್ ಆಗೋಂಥ ಪರಿಸ್ಥಿತಿಯೇ ಇಲ್ಲ. ಮಾನನಷ್ಟ ಮೊಕದ್ದಮೆನೂ ಸಹ ನಾವು ಮಾಡೇ ಮಾಡ್ತೀವಿ ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.